ಶ್ರೀನಿವಾಸಪುರ, ಕೋಲಾರ ಜಿಲ್ಲೆ ಅಂಬೇಡ್ಕರ್ ನಿಗಮ ಮಂಡಳಿ ಕರ್ನಾಟಕ ಸರ್ಕಾರ,ಗಂಗಾ ಕಲ್ಯಾಣ ಯೋಜನೆಯಡಿಯಲ್ಲಿ ಶ್ರೀನಿವಾಸಪುರ ತಾಲೂಕಿನ ಎಸ್ಸಿ ಮತ್ತು ಎಸ್ಟಿ ವರ್ಗದವರಿಗೆ ಬೋರ್ವೆಲ್ಗಳು ಮಂಜೂರಾಗಿದ್ದು, ದಿನಾಂಕ 07-08-2025ರಂದು 40 ಫಲಾನುಭವಿಗಳಿಗೆ ಪಂಪ್, ಮೋಟಾರ್ ಹಾಗೂ ಇತರೆ ವಸ್ತುಗಳನ್ನು ವಿತರಣೆ ಶ್ರೀನಿವಾಸಪುರ ಪಟ್ಟಣದ ಸರ್ಕಾರಿ ಬಾಲಕರ ಮತ್ತು ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ವಿತರಣೆ ಮಾಡಲಾಯಿತು. ವಿತರಣೆ ಮಾಡಿದ ಪಂಪ್ ಮೋಟಾರ್ ವಸ್ತುಗಳು ಕಳಪೆ ಗುಣಮಟ್ಟದಿಂದ ಕೂಡಿದ್ದು, ಯಾವ ಕಂಪನಿಗೆ ಟೆಂಡರ್ ಆಗಿದೆ, ಇವುಗಳ ಗುಣಮಟ್ಟ ಸರಿಯಿಲ್ಲ ಎಂಬುದು ತನಿಖೆ ಮಾಡಿದರೆ ಗೊತ್ತಾಗುತ್ತದೆ. ಯಾವ ಟ್ರೇಡ್ ಮಾರ್ಕ್ ಇರುವ ಪಂಪ್ ಮೋಟಾರ್ ನೀಡಬೇಕೆಂದು ನಿಗದಿಪಡಿಸಿಲ್ಲ.
ಕಲರ್ ಅಲ್ಲ ಇದು, ಯಾವುದು ಕಲರ್ ಕೊಡಲ್ಲ.
ಕೇಬಲ್ ఇచ్చాలి దీనికి.
ఏమొచ్చింది దాన్ని సార్?
ಕೇಬಲ್ వచ్చింది దానికి.
మాదేముంది? ఎన్ని బాబానికి ఎన్ని ఎన్ని కలర్ కావాలండి? ఆరా. ఆరా.
ಆಗಿದೆಯಾ? ಸರಿ, ಸಹಾಯಧನ ಮಿತಿಯಲ್ಲಿ
12.5 HPನಾ?
ಹ್ಞೂ ಮೇಡಮ್, 12.20 ಬಿಳ್ಳಿ. ತಿರ್ಗಿ ಏನಾರು ಆಗಿಲ್ಲ ಅಂದ್ರೆ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ ಬಿಟ್ಟ. ಹಾಂ.
8 40, 800 ಅಡಿ ಬೀಳ್ಬೋದು.
ಹಾಂ, ಕಳಿಸ್ಕೊಡಿ ಎತ್ತರಪ್ಪ.
ದಾರರು ಕೂಡ ಏನೋ ನಾವು ಪ್ರೈವೇಟಲ್ಲಿ ಬೋರ್, ನಾವು ಸ್ವಂತವಾಗಿ ಕರ್ಸಿ ಬೋರ್ ಹಾಕ್ಸಿದ್ರೆ 1000 ಅಡಿಗೆಲ್ಲ 1.5 ಲಕ್ಷ, 1.75 ಲಕ್ಷ ಆಗುತ್ತೆ. ಇದೇ ಇವ್ರು ಹಾಕೋ ಬೋರು 2.5 ಲಕ್ಷ ಆಗುತ್ತೆ 1000 ಅಡಿಗೆ. ಇವರು GST, ಇನ್ನೊಂದು ST, ಮತ್ತೆ ಒಂದು ಅಡಿ ಮೇಲೆ 200 200 ರೂಪಾಯಿ ಜಾಸ್ತಿ ಮಾಡ್ಕೊಂಡು ಬಿಲ್ ಮಾಡ್ತಾರೆ. ಮೀಟರ್ ಲೆಕ್ಕ ತಗೊಂತಾರೆ, ಅಡಿ ಲೆಕ್ಕ ತಗೊಳಲ್ಲ. ಇವಾಗ ಪ್ರೈವೇಟ್ ಬೋರನು ಹತ್ತತ್ತು ಅಡಿಗೂ ಏರಿಯೇಷನ್ನು. ಇದೆಲ್ಲ ಜನರಿಗೆ ಮೋಸ ಮಾಡೋ ಕಂಪ್ನಿಗಳೇ ವಿನ, ಟೆಂಡರ್ಗಳೇ ವಿನ, ಜನಕ್ಕೆ ಪಾರದರ್ಶಕವಾಗಿ ಉಪಯೋಗ ಆಗಂತ.
ಆಂಜಪ್ಪ ರಾಯಲ್ಪಾಡು ಒಂದು ಸ್ಟಾರ್ಟ್ ಪೆಟ್ಟಿ ಕೊಟ್ಟಿದ್ದಾರೆ. 20 ಲೆಂತ್ ಕೊಟ್ಟಿದ್ದಾರೆ, 10 ಲೆಂತ್ ಕೊಟ್ಟಿದ್ದಾರೆ ಸರ್, 20ಅಲ್ಲ. ಒಂದು ಪಂಪು ಮೋಟ್ರು ಕೊಟ್ಟಿದ್ದಾರೆ, ಕಾಲರು 10 ಕೊಟ್ಟಿದ್ದಾರೆ ಸರ್.
ಯಾವ ಪಂಪು?
ಅದು ಎಷ್ಟು HP ಇದು? ಇದು?
ಸರ್, 15ಕ್ಕೆ 20 ಕೊಟ್ಟಿದ್ದಾರೆ ಸರ್.
ಮತ್ತೆ ಇನ್ನೇನೇನು ಕೊಟ್ಟಿದ್ದಾರೆ?
10 ಕಾಲರು, 10 ಪೈಪು, ಪ್ಯಾನಲ್ ಕೊಟ್ಟಿದ್ದಾರೆ ಅಷ್ಟೇ ಸರ್.
ಬೇರೆ ಇನ್ನೇನು?
Kolar district, Sriram taluk, Rayalapadu, Entakayalakunta village, YG Venkataramana Gurrappa. ನಮ್ಮದು 1100 ಅಡಿ ಡೀಪು, 48 ಅಡಿ ಕೇಸಿಂಗು.
ಮೂರು ಪೈಪು, ಮೂರು ಕಾಲರು, 20 ಎಕರೆ 40 ಪಂಪು ಮೋಟ್ರು. ಅಷ್ಟು ಮಾತ್ರ ಬಂದಿದೆ.
ಮಿಕ್ಕಿದ ಐಟಮ್ಸ್ ಯಾಕೆ ಕೊಟ್ಟಿಲ್ಲ ಅವರು?
ಏನು ಕೊಟ್ಟಿಲ್ಲ ಸರ್, ನಮಗೆ ಅಷ್ಟೇ ಬರೋದು ಅಂತ ಇದ್ದಾರೆ ಸರ್.
ನಿಮ್ಮ ಇದ್ರಿಗೆ ಅಷ್ಟೇ ಬರೋದು, ಬೇರೆಯವ್ರಿಗೆಲ್ಲ ಕೊಟ್ಟಿದ್ದಾರಲ್ಲ, ಯಾಕೆ?
ಎಲ್ಲರೂ ಕೊಟ್ಟಿದ್ದಾರೆ ಸರ್. ನಮ್ಗೆ ಕೇಳಿದ್ರೆ ಅಷ್ಟೇ ಬರೋದು ನಿಮಗೆ ಅಂತ ಇದ್ದಾರೆ ಸರ್.
ನಿಮಗೆ?
ಹಾಂ, ಇವು ತಗೊಂಡು ಏನು ಸರ್ ಮಾಡೋದು?
ಅಧಿಕಾರಿಗಳು ಕೇಳಿದ್ರೆ ಅವರು ಏನು?
ಏನು ಲೋನ್ ಕೊಡ್ತೀವಪ್ಪ, ಲೋನ್ ತಗೊಂಡು ನೀವು ಅಪ್ಲೈ ಮಾಡ್ಕೊಳ್ಳಿ, 50,000 ಕೊಡ್ತೀವಿ ಅಂತ ಇದ್ದಾರೆ. 50,000 ಕೊಟ್ಟರೆ ಕೂಡ ಯಾವ ಕಂಪ್ನಿಗೆ ಹಾಕ್ತೀವಿ ಅಂದ್ರೆ, ನಾವು ಯಾವುದೋ ಒಂದು ಕಂಪ್ನಿ ಆಯಿತು, ಆ ಕಂಪ್ನಿಗೆ ಹಾಕೊಳ್ಳಿ ಅಂತ ಇದ್ದಾರೆ. ನಮ್ಗೆ ಬೇಡ ಸೂರ್ಯಪ್ರಕಾಶ್, ಅದು ಯಾವ್ದೋ ಒಳ್ಳೆ ಬ್ರ್ಯಾಂಡೆಡ್ ಕಂಪ್ನಿ ಬೇಕಂದ್ರೆ ಅದು ಕೊಡಲ್ಲ ನಾವು, ಇದಕ್ಕೆ ಕೊಡ್ತೀವಿ. 50,000 ಕೂಡ ನೀವು ಕ್ಯಾಶ್ ಕೊಡಲ್ಲ ನಾವು ಅಂತ ಹೇಳ್ತಾ ಇದ್ದಾರೆ ಸರ್.
50,000 ಕೊಡಲ್ಲ ಅವರು.
ನಾವು ಕೊಡಲ್ಲ ಅಂತ. ಇದು ಏನು ಮಾಡೋದು ಸರ್ ನಾವು? ಇದು ಇಟ್ಕೊಂಡು 1500 ಅಡಿಲಿಗೆ ಏನು ಮಾಡೋದು ಸರ್ ಇದು? ಮತ್ತೆ
ಇದರ ಬಗ್ಗೆ ಮೇಲಾಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡಿದ್ರಾ?
ನಾವೇನು ಕೇಳ್ತಾ ಇದ್ರೆ ಅವ್ರು ಹೆಂಗೆ ಹೇಳ್ತಾ ಇದ್ದಾರೆ ಸರ್, ಎಲ್ಲರೂ ಹಂಗೆ ಹೇಳ್ತಾ ಇದ್ದಾರೆ.
ಆಯಿತು, ನಮ್ಮ ಮಾಧ್ಯಮದಿಂದ.
ಬಿಲ್ಲ ಏನು ನಾನು ಟ್ರೈನಿಂಗ್ ಕೊಡ್ಬೇಕು ಅಂತ ಬಂದು ಟ್ರೈನಿಂಗ್
ಏನಪ್ಪ?
ఏమైనా క్వాలిటీ లేదు సార్ ఐటెంలో. ಏನು ಬೋರ್ తీసుಕೊಂಡ್ಬಿಟ್ಟವ್ರು ಮುಟ್ಬಿಟ್ಟೆ.
మళ్ళీ వచ్చి 1000 అడీలు 40 అడీలు చెప్పు.
మనకి 1000కి 1000 దాకా అయితే కష్టమా? 1000కి చేస్తుంది. లేదంటే మోటార్ మళ్ళీ ఏమన్నా ఇదైనా కూడా పంప్ మార్చుకున్నా.
మనకంతా ఇచ్చారు.
అందరికీ ఇస్తారు, అందరికీ ఇస్తారు. వాటికంతా ఇచ్చేదానికోసమే. కంట్రోలింగ్ చేసుకునే తక్కువ నీళ్ళు కంట్రోల్.
ಇವಾಗ.